चलो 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 चलो।
Bangaluru ಇನಲ್ಲಿ ಚೈನ್ ಸ್ನ್ಯಾಚಿಂಗ್ಗಳಾಯ್ತು, ದರೋಡೆಗಳು ಆಯ್ತು. ಈಗ ಇವರ ಕಣ್ಣೆಲ್ಲವೂ ಕೂಡ ಆಂಡ್ರಾಯ್ಡ್ ಫೋನ್ಗಳ ಮೇಲೆ ಕಣ್ಬಿದ್ದಿದೆ. ಈ ಕಳ್ಳರು ರಸ್ತೆಯಲ್ಲಿ ನಡೆದುಕೊಂಡು ಮೊಬೈಲಲ್ಲಿ ಮಾತನಾಡ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ, ಹಾಗೆಯೇ ಆನ್ಲೈನ್ ಫುಡ್ ಡೆಲಿವರಿ ಮಾಡುವಂತಹವರ ಮೊಬೈಲ್ಗಳನ್ನ ಲೊಕೇಶನ್ಗಾಗಿ ಮುಂದ್ಗಡೆ ಸಿಗಿಸ್ಕೊಂಡು ಹೋಗ್ತಾ ಇರುವವರ ಮೇಲೆ ಕಣ್ಣು ಬಿದ್ದಿದೆ. ಈಗ ಹಾಡು ಹಗಲಾಗ್ಲಿ ಅದು ರಾತ್ರಿ ಆಗ್ಲಿ ಮೊಬೈಲ್ಗಳನ್ನ ಸ್ನ್ಯಾಚ್ ಮಾಡ್ಕೊಂಡು ಹೋಗುವಂತಹ ದುರುಳರ ಅಟ್ಟಹಾಸ ಎಲ್ಲೇ ಮೀರ್ತಾ ಇದೆ. ಇದೇ ರೀತಿಯಾಗಿ HSR ಬಡಾವಣೆಯ 27ನೇ ಕ್ಲಾಸ್ನಲ್ಲಿ ಫುಡ್ ಡೆಲಿವರಿ ಮಾಡಲು ಮೊಬೈಲ್ನಲ್ಲಿ ಮಾತನಾಡ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಮತ್ತೋರ್ವ ಬೈಕ್ನಲ್ಲಿ ಬಂದಂತಹ ಕಿಡಿಗೇಡಿಯೋರ್ವ ಖದೀಮ ಆ ಮೊಬೈಲ್ ಅನ್ನ ಕಿತ್ಕೊಂಡು ಹೋಗಿದ್ದಾನೆ. ಈ ಒಂದು ಸಂದರ್ಭದಲ್ಲಿ ಆ ಫುಡ್ ಡೆಲಿವರಿ ಬಾಯ್ ಕೆಳಗಡೆಗೆ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಇದೊಂದು ಆತಂಕ ಮೂಡಿಸುವಂತಹ ಕಳ್ಳತನವಾಗಿದೆ. ಈ ರೀತಿಯಾಗಿ ಮೊಬೈಲ್ಗಳನ್ನ ಸ್ನ್ಯಾಚಿಂಗ್ ಮಾಡುವವರ ಆಟವೂ ಕೂಡ ಆರಂಭವಾಗಿದೆ. ಇನ್ ಮುಂದೆ ನೀವು ಮೊಬೈಲ್ಗಳಲ್ಲಿ ಮಾತನಾಡ್ಕೊಂಡು ಹೋಗುವಾಗ ಒಂದಷ್ಟು ಜಾಗೃತರಾಗಿರ್ಬೇಕು. ಹಾಗೆಯೇ ನಡ್ಕೊಂಡು ಹೋಗುವಂಥದ್ದು, ಬೈಕ್ನಲ್ಲಿ ಮಾತನಾಡ್ಕೊಂಡು ಹೋಗುವಂಥದ್ದು ಅಥವಾ ಲೊಕೇಶನ್ಗಾಗಿ ಮುಂದೆ ಸಿಕ್ಸಿರುವಂಥದ್ದನ್ನ ಒಂದಷ್ಟು ಎಚ್ಚರಿಕೆಯಿಂದ ಮಾಡ್ಬೇಕಾಗತ್ತೆ. ಇಲ್ಲದಿದ್ದಲ್ಲಿ ನಿಮ್ಮ ಮೊಬೈಲ್ ಅನ್ನ ಕಳ್ಕೊಳ್ಬೇಕಾಗತ್ತದೆ.
चलो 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 चलो। उठे दे रे अरे अरे। चलो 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 चलो। उठे दे रे अरे अरे।
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.